ಸೊ ನಿಮ್ಮೆಲ್ಲರ ಪ್ರೀತಿಪೂರ್ವಕ ಚಪ್ಪಾಳೆಗಳ ಮೂಲಕ ಅವರನ್ನ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೀನಿ.
ಸೆಂಟ್ರು ಅಲ್ಲ, ಬಂದೆ. ಇನ್ನು ಸೆಂಟ್ರಾ? ಏನಪ್ಪ ನೀವು ನಮ್ಮ ಸೆಂಟ್ರ್ ಮಿಸ್ ಮಾಡ್ತೀರಲ್ಲಪ್ಪ, ನೀವು ಕನ್ಫ್ಯೂಸ್ ಮಾಡ್ಬಿಡ್ತೀರ ನೀವು. ಸ್ಟಾರ್ಟ್ ಮಾಡೋಣ ಸರ್. ಎಲ್ರಿಗೂ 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 ನಮಸ್ಕಾರ, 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 ನಮಸ್ಕಾರ. ಮೂರು ಸರಿ ಅದನ್ನು ನೆನಪಿಸ್ಕೊಂಡು, ನನಗೆ ಗಣಪ ಫಸ್ಟ್ ಇದು ಕತೆ ಹೇಳಿದ್ದು, krishnam pranaya sakhi. ಏ ಚೆನ್ನಾಗಿದೆ ಗಣಪ ಅಂತಂದು. ಯಾರು ಡೈರೆಕ್ಟ್ರು? ಶ್ರೀನಿವಾಸ ಶ್ರೀನಿವಾಸ ರಾಜನ. ಇದೊಳ್ಳೆ ನಿನ್ನ ಕಡೆ ಅವ್ರೇನು ಮಾಡ್ತಾರೆ? ಅವ್ರು ಅವ್ರು ಇಲ್ಲಿ ಎಂತ ಲಾರಿಗಟ್ಲೆ ಬ್ಲಡ್ ಬೇಕು, ಇದೇನು ಗಣಪ ನಿನ್ನ ಕಡೆ ಏನ್ ಮಾಡ್ತಾರೆ ಅಂತ ಅಂದ್ರ. ಬಟ್ ಅವ್ರು ಸಂಪೂರ್ಣ ಲಾಜಿಕ್ಕು ಮತ್ತು ಮ್ಯಾಜಿಕ್ನ ಮಿಕ್ಸ್ ಮಾಡಿ ಆ, ಮಾಡಿರುವಂಥ ಸಿನಿಮಾ ಶ್ರೀನಿವಾಸ ರಾಜು ಸರ್. ಭಾಳ ಎಲ್ಲದಕ್ಕಿಂತ ನಮ್ಮ ಕ- ಕತೆ ಜೊತೆ, ಯಾಕಂದರೆ ನಾವೆಲ್ಲರೂ ನಿಮ್ಮ ಜೊತೆ ಗಣಪ ಆಗ್ಬೋದು, ನಾವು ಸಾಧು ಮಾಡಿದ್ದಾರೆ ಅವ್ರಿಗೆ, ನಿಮಗೆ ಕತೆ ಅದು ದಂಡುಪಾಳ್ಯ, ಹೌದು ಸಾಧು ಸರ್ ಮಾಡಿದ್ದಾರೆ, ನಾವೆಲ್ಲ ಮಾಡಿರಲಿಲ್ಲ. ಈ ಆಗ ಹೌದಾ? ಅಲ್ಲ ಮತ್ತೆ ಇಲ್ವಾ ಸರ್, ಮಾಡಿಲ್ವಾ? ಜಿ- ಜಿಡ್ಡು ನೋಡಿದಾರ, ಬ್ಲಡ್ ನೋಡಿಲ್ಲ. ಹಂಗಾಗಿ ಕತೆ ನಮಗೆ ನಿಜವಾಗ್ಲೂ. ಆಮೇಲೆ ಅವ್ರ ಅವ್ರ ವರ್ಕಿಂಗ್ ಸ್ಟೈಲ್ ನಮಗೆ ತುಂಬಾ ಇಷ್ಟ ಆಗಿತ್ತು. ಮಳೆ ಬಂದು ಶೂಟಿಂಗ್ ಆಗದೆ ಇದ್ರು ಒಂದ್ಸರಿ ನಂದಿ ಬೆಟ್ಟಕ್ಕೆ ಹೋದ್ವಿ. ನಿಜವಾಗ್ಲೂ ಆ ನಂದಿ ಬೆಟ್ಟದಲ್ಲಿ ನಮ್ಮ ಕನ್ನಡ ಚಿತ್ರರಂಗ ಕಲಾವಿದ್ರಿಗೆ ಸಾಲಿಲ್ಲ. ಆ ಕಲ್ಯಾಣಿ ಎತ್ ನೋಡಿದ್ರು ಕಲಾವಿದ್ರು ಸುತ್ತ. ಇದೆಲ್ಲಿ ಹುಡುಕ್ ನೀವು ಹಿಂಗೆ ಬಂದ್ರಿ ಸರ್ ಅಂತಂದ್ವಿ. ಇಲ್ಲ, ಇಲ್ಲಿ ನಮಗೆ ತೊಂದರೆ ಕೊಡಬಾರ್ದು ಅಂತ ಬಂದ್ರೆ ಅವತ್ತು ನಮಗೆ ಮಳೆ ಬಂದು ಏನೇನೋ ಆಯ್ತು, ವರ್ಕ್ ಆಗಲಿಲ್ಲ, ಶೂಟಿಂಗ್ ಆಗಲಿಲ್ಲ. ಅವ್ರ ಟೆನ್ಷನೇ ಇಲ್ಲ ಅವ್ರಿಗೆ. ನಾಳೆ ಮಾಡೋಣ ಬಿಡಿ ಸರ್, ನಾಡಿದ್ದು ಸಾಧು ಬರಲ್ಲ, ಪರವಾಗಿಲ್ಲ ಸರ್, ಮಾಡೋಣ ಹಿಂಗಿದ್ರು. ನಮ್ಗೆ ಇದೇನಿದು ಇವ್ರ ಇವ್ರ ಕತೆ ಗಣಪ ಅಂತನೂ ಗಣಪ. ಆಹಾ, ನನ್ಗಿದು ಈ ಥರ ಡೈರೆಕ್ಟರ್ ಇರ್ಬೇಕಪ್ಪ, ನಾನು ಯಾವ ಲೆವೆಲ್ಗೆ ಬೇಕಾ.